ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ಈ ವಿಡಿಯೋದಲ್ಲಿ ನಾವು ಜೀವನದಲ್ಲಿ ಒಳ್ಳೆಯ ಗುರಿ, ಉತ್ತಮ ಮೌಲ್ಯಗಳು ಯಾಕಿರಬೇಕು, ಅದಿದ್ದರೆ ಏನಾಗುತ್ತೆ, ಇಲ್ಲದೆ ಹೋದರೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು Sukhee ಫೌಂಡೇಶನ್ ಅಂತ ಸಂಸ್ಥೆ ನಡೆಸ್ತೀವಿ. ಈ ಸಂಸ್ಥೆ ಮೂಲಕ ಆನ್ಲೈನ್ ಶಿಬಿರ ಒಂದು ನಡೆಯುತ್ತೆ. ಅದರಲ್ಲಿ ನೀವು ಸಾತ್ವಿಕ ಆಹಾರ ಕಲಿತೀರಾ, ಯೋಗ ಧ್ಯಾನ ಕಲಿತೀರಾ, ಡೀಪ್ ಮೆಡಿಟೇಷನ್ ಕಲಿತೀರಾ, ಕ್ರಿಯಾಯೋಗ ಕಲಿತೀರಾ. ಇದೆಲ್ಲ ನಿಮ್ಮನೆಯಿಂದನೇ. ಇದ್ರ ಮೂಲಕ ನೀವು ದೈಹಿಕವಾಗಿ ಏನೇ ಕಾಯಿಲೆಗಳಿದ್ರೂ ಸರಿ ಮಾಡ್ಕೋಬೋದು, ಮಾನಸಿಕವಾಗಿ ಬದಲಾವಣೆ ಆಗ್ಬೋದು, ಭಯ, ಸ್ಟೇಜ್ ಫಿಯರ್, ಸೋಮಾರಿತನ, ಗುರಿ ಮೇಲೆ ಫೋಕಸ್ ಇಲ್ಲದೆ ಇರೋದು, ಇದೆಲ್ಲದನ್ನು ಬಿಡ್ತೀರಾ, ಸೋಮಾರಿತನ ಬಿಡ್ತೀರಾ, ಫೋನ್ ಯೂಸೇಜ್ ಮಾಡೋದು ಬಿಟ್ಟು ಒಬ್ಬ ಅತ್ಯುತ್ತಮ ವ್ಯಕ್ತಿ ಆಗ್ತೀರಾ. ಒಳ್ಳೆಯ ಸಂಬಂಧಗಳನ್ನು ನಿರ್ವಹಣೆ ಮಾಡೋದು ನಿಮಗೆ ನಿರಾಯಾಸವಾಗಿ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಒಂದು ಕೊಕ್ಕರೆಯನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀರಲ್ಲಿ ಕೊಕ್ಕರೆ ಏಕಾಗ್ರತೆಯನ್ನು ನಿಂತಿರುತ್ತೆ. ಸಣ್ಣ ಸಣ್ಣ ಮೀನುಗಳು ಅದರ ಮೂಲ ಅದ್ರ ಮುಂದೆ ಹೋಗ್ತಾ ಇರುತ್ತೆ. ನೂರಾರು ಮೀನುಗಳು ಹೋಗುತ್ತೆ, ಸಾವಿರಾರು ಹೋಗುತ್ತೆ. ಅದು ಸುಮ್ಮನೆ ಇರುತ್ತೆ, ಏನು ಮಾಡಲ್ಲ. ಯಾವಾಗ ಒಂದು ದೊಡ್ಡ ಮೀನು ಬರುತ್ತೆ, ಚಕ್ ಅಂತ ಹಿಡಿದು ಅದನ್ನು ತಿನ್ನುತ್ತೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಅಷ್ಟೇ, ನಿಮಗೊಂದು ಸ್ಪಷ್ಟ ಗುರಿಯಲ್ಲಿ ಸ್ಪಷ್ಟತೆ ಇಲ್ಲ, ನಿಮ್ಮ ಮೌಲ್ಯಗಳು ಗಟ್ಟಿ ಇಲ್ಲ ಅಂದರೆ ಸಣ್ಣ ಸಣ್ಣ ವಿಚಾರಗಳಿಗೆ ನೀವು ಸುಲಭವಾಗಿ ಡಿಸ್ಟ್ರ್ಯಾಕ್ಟ್ ಆಗ್ತೀರಾ. ಅವ್ರು ಯಾಕೆ ಹಂಗಂದರು, ಇವ್ರು ಯಾಕೆ ಹಂಗಂದರು, ಇವ್ರು ನನ್ನ ದ್ವೇಷ ಮಾಡ್ತಾರೆ, ಅವ್ರು ನಮ್ಮ ದ್ವೇಷ ಮಾಡ್ತಾರೆ, ಅವ್ರು ಕಾಲು ಎಳಿತಾರೆ, ಇವ್ರು ಕಾಲು ಎಳಿತಾರೆ. ಯಾರು ಏನೂ ಮಾಡ್ತಾಯಿಲ್ಲ, ನಿಮ್ಮ ವ್ಯಕ್ತಿತ್ವ ದುರ್ಬಲವಾಗಿದೆ ಅಷ್ಟೇ, ಆಯಿತಾ? ಯಾರು ನಿಮ್ಮನ್ನು ಶೇಕ್ ಮಾಡೋಕ್ಕಾಗಲ್ಲ, ಯಾರು ತಡೆಯೋಕ್ಕಾಗಲ್ಲ. ನಿಮ್ಮ ದೌರ್ಬಲ್ಯಗಳು ನಿಮ್ಮನ್ನು ತಡೀತಾ ಇದೆ, ನಿಮ್ಮ ದುರ್ಬಲ ವ್ಯಕ್ತಿತ್ವ ನಿಮ್ಮನ್ನು ಸೋಲಿಸ್ತಾ ಇದೆ, ನಿಮ್ಮ ಶಿಸ್ತಿಲ್ಲದ ಜೀವನ ನಿಮ್ಮನ್ನು ಸೋಲಿಸ್ತಾ ಇದೆ. ಸ್ನೇಹಿತರೆ, ಒಂದು ಕತೆ ಹೇಳ್ತೀನಿ. ಎಂಟು ವರ್ಷದ ಒಬ್ಬ ಪುಟ್ಟ ಹುಡುಗ, ಎಂಟು ವರ್ಷದ ಈ ಹುಡುಗನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ಮುಗ್ಧತೆ ಇರುತ್ತೆ, ಏನೋ ಪ್ರಪಂಚದ ಅರಿವಿರಲ್ಲ. ಆ ಮಗುವಿನ ತಾಯಿ ಕರ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರೀತಿಯಿಂದ ಹೇಳ್ತಾಳೆ, ಮಗು, ನಾನು ನಿನ್ನ ಪ್ರೀತಿ ಮಾಡ್ತೀನಿ, ಅಪ್ಪನೂ ಪ್ರೀತಿ ಮಾಡ್ತಾರೆ, ಎಲ್ಲರೂ ನಿಮ್ಮ ನಿನ್ನನ್ನು ಪ್ರೀತಿ ಮಾಡ್ತೀವಿ, ಆದರೆ ನಿಮ್ಮಪ್ಪ ನಾನು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇಲ್ಲ, ನಮ್ಮ ಮಧ್ಯೆ ಸಮಸ್ಯೆಗಳಿದೆ, ಹಾಗಾಗಿ ನಾವಿಬ್ಬರು ಸಪ್ರೇಟ್ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳ್ತಾಳೆ. ಆ ಎಂಟು ವರ್ಷದ ಪುಟ್ಟ ಬಾಲಕನಿಗೆ ಈ ಥರದೊಂದು ನಡೆಯೋಕ್ಕೆ ಸಾಧ್ಯ ಇದೆ ಅಂತಲೂ ಕಲ್ಪನೆ ಬರೋಲ್ಲ. ಮೌನ ಆಗ್ತಾನೆ, ದಿಗ್ಭ್ರಾಂತ ಆಗ್ತಾನೆ, ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ.
ದುಃಖ ಉಕ್ಕಿ ಬರುತ್ತೆ, ಸಿಟ್ಟು, ಬೇಜಾರು, ಕೋಪ ಏನು ಗೊತ್ತಾಗಲ್ಲ, ಓಡೋಗ್ತಾನೆ, ತುಂಬ ದೂರ ಓಡೋಗಿ ಕುತ್ಕೋತಾನೆ. ಸ್ವಲ್ಪ ಹೊತ್ತಾದ ನಂತರ ಅವ್ರ ತಂದೆ ಕಾರಲ್ಲಿ ಬರ್ತಾನೆ. ತಂದೆ ಬರೋದನ್ನು ನೋಡ್ತಾನೆ, ಆ ಕಾರನ್ನು ಹಿಂಬಾಲಿಸ್ಕೊಂಡ್ಬರ್ತಾನೆ. ನನಗೆ ಗೊತ್ತಿರುತ್ತೆ ಅಮ್ಮ ಹೋದ ತಕ್ಷಣ ಏನು ನಡೀತು ಅಂತ ಹೇಳ್ತಾಳೆ ಅಂತ. ತಂದೆ ಮನೆ ಒಳಗೆ ಹೋಗ್ತಾರೆ, ಬೆಡ್ರೂಮಲ್ಲಿ ಹೋಗ್ತಾರೆ. ಇವನು ನಿಧಾನಕ್ಕೆ ಹೋಗಿ ಅಪ್ಪ ಅಮ್ಮ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೋತಾನೆ. ಹೆಂಡತಿ ಗಂಡನಿಗೆ ಹೇಳ್ತಾಳೆ ಈ ಥರ ಎಲ್ಲ ಆಯಿತು ಅಂತ. ಸ್ವಲ್ಪ ಇಬ್ಬರು ಸೈಲೆಂಟ್ ಆಗ್ತಾರೆ, ಏನು ಮಾಡೋದನ್ನು ಗೊತ್ತಾಗಲ್ಲ. ಆಮಾಗ ಗಂಡ ಹೇಳ್ತಾನೆ, ನಾವು ನಮ್ಮ ಮಕ್ಕಳಿಗೋಸ್ಕರ ಈ ಒಂದು ದಾಂಪತ್ಯವನ್ನು ಉಳಿಸ್ಕೊಳ್ಳೋಣ, ಇದಕ್ಕೆ ನಾವು ಕೆಲಸ ಮಾಡೋಣ, ವರ್ಕ್ ಮಾಡೋಣ, ವರ್ಕೌಟ್ ಮಾಡೋಣ, ಸರಿ ಮಾಡ್ಕೊಳ್ಳೋಣ ಅಂತ ನಿರ್ಧಾರಕ್ಕೆ ಬರ್ತಾರೆ. ಅವ್ರಿಗೆ ಆ ನಿರ್ಧಾರ ಕಷ್ಟ ಆಗಿರುತ್ತೆ. ತುಂಬ ಸ್ಟ್ರಗಲ್ ಮಾಡಿ ಮಾಡಿ ಆಮೇಲೆ ಒಳ್ಳೆ ದಂಪತಿಗಳಾಗಿ ಬದಲಾಗ್ತಾರೆ. ಆ ಪುಟ್ಟ ಹುಡುಗ ಇದ್ನಲ್ಲ, ಅವನು ರಾಧಾನಾಥ್ ಸ್ವಾಮಿ ಅಂತ, ಆಯಿತಾ. ಅವರು ಈಗ ಪ್ರಪಂಚದಲ್ಲಿ ಒಬ್ಬ ದೊಡ್ಡ ಸ್ಪಿರಿಚುವಲ್ ಕೋಚ್ ಆಗಿದ್ದಾರೆ, ಒಬ್ಬ ಒಳ್ಳೆ ಗುರು ಆಗಿದ್ದಾರೆ. ಸ್ನೇಹಿತರೆ, ಈಗ ಎಲ್ಲ ಸಂಬಂಧಗಳಲ್ಲಿ ಸಾಕಷ್ಟು ಸಂಘರ್ಷಗಳು ಬರುತ್ತೆ, ಏರುಪೇರುಗಳು ಬರುತ್ತೆ. ಅದರಲ್ಲೂ ಗಂಡ ಹೆಂಡತಿ ಸಂಬಂಧದಲ್ಲಿ ಸಾಕಷ್ಟು ಘರ್ಷಣೆಗಳು ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರುತ್ತೆ. ಅವ್ರ ಮನೆ ಕಡೆ, ಇವ್ರ ಮನೆ ಕಡೆ, ಅದು ಇದು ಏನೆಲ್ಲ ವಿಚಾರಗಳು ಬರುತ್ತೆ. ಭಾವನೆಗಳು, ಆರ್ಥಿಕ ಸಮಸ್ಯೆಗಳು, ಹೊಂದಾಣಿಕೆ ಸಮಸ್ಯೆ, ಈ ವಿಚಿತ್ರ ವಿಚಿತ್ರ ಬರುತ್ತೆ. ಭಾಳಷ್ಟು ಜನಕ್ಕೆ ಅಯ್ಯಪ್ಪ ಇಷ್ಟೆಲ್ಲ ಬೇಕಾಯಿತು ಸಾಕು, ದೂರ ಆಗ್ಬಿಡೋಣ ಅಂತ ಅನಿಸುತ್ತೆ. ನಾವಾಗ ನಾವು ಒಂದಾಗಿರೋಕ್ಕೆ ಯಾಕೆ ನಿರ್ಧಾರ ಮಾಡಿದ್ವಿ, ನಮ್ಮ ಸಂಬಂಧದ ಬೆಲೆ ಏನು, ಇದ್ರ ಮಹತ್ವ ಏನು ಅಂತ ಒಂದು ಸಲ ಕೂತ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಆ ಒಂದು ಸ್ಟ್ರಗಲ್ ಏನಂತ ಇರುತ್ತಲ್ವ, ಅದು ಸ್ಟ್ರಗಲ್ ಅನಿಸಲ್ಲ, ಇದು ಮಾಡಲೇಬೇಕು, ಇದು ನನ್ನ ಕರ್ತವ್ಯ ಅಂತ ನಮಗೆ ಅರಿವಾಗುತ್ತೆ ಸ್ನೇಹಿತರೆ. ಹಾಗೆಯೇ ಒಮ್ಮೆ ಏನಾಗುತ್ತೆ ಅಂದರೆ, ಗಾಂಧೀಜಿಯವರಿಗೂ ಮತ್ತು ಅವರ ವೈಫ್ ಕಸ್ತೂರ್ಬಾಯಿ ಅವರಿಗೂ ಒಂದು ಆರ್ಗ್ಯುಮೆಂಟ್ ನಡೆಯುತ್ತೆ. ಗಾಂಧೀಜಿಯವರು ತುಂಬ ಸಿಟ್ಟು ಬಂದು ನೀನು ಇಲ್ಲಿಂದ ಹೋಗ್ಬಿಡತ್ಲಾಗಿ ಅಂತ ಬೈದು ಬಿಡ್ತಾರೆ. ಅವರು ಕೂಡ ಆಚೆ ಹೊರಗಡೆ ಹೋಗ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಗಾಂಧೀಜಿಯವ್ರಿಗೆ ಕೋಪ ಕಮ್ಮಿ ಆಗುತ್ತೆ. ಹೊರಗಡೆ ಬಂದು ನೋಡ್ತಾರೆ, ಕಸ್ತೂರ್ಬಾ ಅವರಲ್ಲೇ ಕೂತಿದ್ದಾರೆ. ಅವ್ರು ಕೇಳ್ತಾರೆ, ನೀನು ಎಲ್ಲೂ ಹೋಗಿಲ್ಲ, ಇಲ್ಲೇ ಕೂತಿದೆಯಲ್ಲ ಅಂತ. ಅವ್ರು ಹೇಳ್ತಾರೆ, ನನಗಿರೋದು ಇದೊಂದೇ ಜಾಗ, ನಾನು ಎಲ್ಲಿ ಹೋಗಲಿ ಅಂತ. ಅವಾಗ ಗಾಂಧೀಜಿಯವ್ರಿಗೆ ಅರಿವಾಗುತ್ತೆ, ಹೌದಲ್ವಾ, ಇರಲಿ ಬಾ ಒಳಗಡೆ ಅಂತ ಕರೀತಾರೆ. ಹಾಗೆ ಸಾಕಷ್ಟು ಸಮಸ್ಯೆಗಳು ಬರುತ್ತೆ, ಸಾಕಷ್ಟು ಚಾಲೆಂಜಸ್ ಬರುತ್ತೆ, ಮೋಸ, ಅವಮಾನ, ಕೀಳರಿಮೆ ಏನೇನೋ ಎದುರಿಸ್ಬೇಕಾಗತ್ತೆ.
ನಿಮ್ಮ ಮೌಲ್ಯಗಳು ಎಷ್ಟು ಗಟ್ಟಿಯಾಗಿದೆ, ನಿಮ್ಮ ವ್ಯಕ್ತಿತ್ವ ಎಷ್ಟು ಗಟ್ಟಿಯಾಗಿದೆ, ನೀವು ನಿಮ್ಮ ಉದ್ದೇಶ ಏನು, ನಿಮ್ಮ ಗುರಿ ಏನು ಜೀವನದಲ್ಲಿ, ಅದನ್ನು ಪದೇ ಪದೇ ಪ್ರಶ್ನೆ ಮಾಡ್ಕೊಳ್ಳಿ. ಈ ಗಂಡ ಹೆಂಡತಿ ಸಂಬಂಧದಲ್ಲಿ ಸಾಮರಸ್ಯ ತರೋದು ತುಂಬಾ ಕಷ್ಟ ಇದೆ. ಇಬ್ಬರು ತುಂಬ ಕಷ್ಟಪಡಬೇಕು, ಆದರೆ ಪಡಲೇಬೇಕು ಎಲ್ಲರೂ ಕೂಡ. ಆವಾಗ ನಿಮಗೊಂದು ಒಳ್ಳೆಯ ದಾಂಪತ್ಯ ಸಿಗುತ್ತೆ. ಯಾವುದೇ ಸಂಬಂಧ ಆಗಲಿ ಅಲ್ಲಿ ಏನೇನೋ ನಡೆಯುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರುತ್ತೆ, ಖುಷಿಯ ಕ್ಷಣಗಳು ಬಂದಂತೆ. ಆಗ ನಾವು ಫಸ್ಟ್ ಯೋಚನೆ ಮಾಡಬೇಕಾದ್ರೆ ಈ ಸಂಬಂಧದ ಮಹತ್ವ ಏನು ನನ್ನ ಜೀವನದಲ್ಲಿ ಅಂತ. ಆಗ ನಿಮಗೆ ಅದರ ಅರಿವಾಗುತ್ತೆ. ಬೇಡದ ವಿಚಾರಗಳನ್ನು ಬಿಡ್ತೀರ. ಈಗ ನೋಡಿ, ಒಂದು ದಿವಸ ನಿನ್ನೆ ದಿನವನ್ನು ನೀವು ಆತ್ಮಾವಲೋಕನ ಮಾಡಿ ನೋಡಿ, ನಿಮ್ಮ ಗಮನ ಎಲ್ಲಿದೆ, ಫೋಕಸ್ ಎಲ್ಲಿದೆಯಪ್ಪ, ಯಾವುದ್ರ ಮೇಲೆ ಗಮನ ಹರಿಸ್ಬೇಕು ಅನ್ನೋದು ಮುಖ್ಯ. ಅದಕ್ಕಿಂತ ಜಾಸ್ತಿ ಮುಖ್ಯ ನಾನು ಹೇಳೋದು ಯಾವುದ್ರ ಮೇಲೆ ಗಮನ ಹರಿಸ್ಬಾರ್ದು ಅನ್ನೋದು. ಯಾವುದ್ಯಾವ್ದ್ರ ಮೇಲೆ ಗಮನ ಹರಿಸ್ಬಾರ್ದು ಅಂತ ನೋಡ್ಕೊಳ್ಳಿ. ಗಮನ ಹರಿಸ್ಬಾರ್ದಂಥ ವಿಚಾರದ ಮೇಲೆ ನಾವು ಗಮನ ಹರಿಸ್ತಾ ಇದ್ದೀವಿ, ಅದಕ್ಕೆ ನಮ್ಮ ಜೀವನ ಇಷ್ಟು ಅಯೋಮಯವಾಗಿದೆ. ಗಮನ ಹರಿಸ್ಬಾರ್ದಂಥ ವಿಚಾರಗಳನ್ನು ಮನಸ್ಸಿಂದ ಬಿಟ್ಟು ಗಮನ ಹರಿಸ್ಬೇಕಾದಂಥ ಕೆಲಸಗಳು, ಗಮನ ಹರಿಸ್ಬೇಕಾದಂಥ ವಿಚಾರಗಳು, ನಮ್ಮ ಮೌಲ್ಯಗಳೇನಾಗಿದೆ, ನನ್ನ ವ್ಯಕ್ತಿತ್ವ ಹೇಗಿದೆ ಅಂತ ನೀವು ಪರೀಕ್ಷೆ ಮಾಡಿಕೊಂಡಾಗ ನೀವು ಗಟ್ಟಿ ವ್ಯಕ್ತಿಯಾಗಿ ಬೆಳೀತಾ ಬೆಳೀತಾ ಹೋಗ್ತೀರ. ಆಗ ನೀವೆಷ್ಟು ಗಟ್ಟಿಯ ವ್ಯಕ್ತಿಗಳಾಗ್ತೀರಾ ಅಷ್ಟು ಚೆನ್ನಾಗುತ್ತೆ. ಎಷ್ಟು ಶಿಸ್ತಿನ ಜೀವನವನ್ನು ರೂಢಿಸ್ಕೋತೀರಾ ಅಷ್ಟು ಆರೋಗ್ಯ, ನೆಮ್ಮದಿ, ಒಳ್ಳೆಯ ಸಂಬಂಧಗಳು, ಒಳ್ಳೆಯ ಆರ್ಥಿಕ ಸ್ಥಿತಿ ಎಲ್ಲದು ಎಲ್ಲಿದೆ ಗೊತ್ತಾ? ಶಿಸ್ತಿನ ಜೀವನದಲ್ಲಿದೆ. ಒಳ್ಳೆಯ ಆನಂದಕರ ಜೀವನ ಬೇಕಾ? ನಿಮ್ಮಲ್ಲಿ ಪ್ರೇಮ ಇರಬೇಕು, ಕ್ಷಮೆ ಇರಬೇಕು, ಕೃತಜ್ಞತೆ ಇರಬೇಕು, ಕರುಣೆ ಇರಬೇಕು. ಇವುಗಳನ್ನು ರೂಢಿಸ್ಕೊಳ್ಳಿ. ಹೊರಗಡೆ ಹುಡುಕೋದೇನಿಲ್ಲ ಸ್ನೇಹಿತರೆ, ಎಲ್ಲ ಒಳಗಡೆ ಹುಡುಕಬೇಕು, ಬದಲಾವಣೆಗಳನ್ನು ನಾವು ಮಾಡ್ಕೋಬೇಕು. ಸೊ ನಮ್ಮ ಜೀವನದಲ್ಲಿ ಸ್ಪಷ್ಟತೆ ಮುಖ್ಯ, ಗುರಿ ಮುಖ್ಯ, ನಮ್ಮ ಮೌಲ್ಯಗಳು ಮುಖ್ಯ, ಬೇರೆ ವ್ಯಕ್ತಿಗಳು ಮುಖ್ಯ ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಮ್ಮ Sukhee ಚಾನಲ್ನ ದಯವಿಟ್ಟು ಪ್ರೋತ್ಸಾಹಿಸಿ, ನಿಮ್ಮ ಬೇರೆ ಬೇರೆ ವಾಟ್ಸಪ್ ಗ್ರೂಪಲ್ಲಿ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನಕ್ಕೆ ಆನಂದ ಕೊಡೋಣ, ಹೆಚ್ಚು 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 ಜನಕ್ಕೆ ಆರೋಗ್ಯ ಕೊಡೋಣ. ನಾವೇನು ಕೊಡೋಕ್ಕಾಗಲ್ಲ, ಆರೋಗ್ಯ ಕೊಡ್ಬೋದಲ್ಲ. ಆ ಭಗವಂತ, ಆ ಯೂನಿವರ್ಸ್ ನಮಗೆಲ್ಲ ಕೊಟ್ಟಿದ್ದಾನೆ, ಅದನ್ನು ಬೇರೆಯವ್ರಿಗೆ ಹಂಚೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಆನಂದವಾಗಿರಿ, ಆನಂದವಾಗಿರೋಣ. ಧನ್ಯವಾದಗಳು ಸ್ನೇಹಿತರೆ.